ನೋಡಿ, ನಮ್ಮ ಸ್ಕೂಲಲ್ಲಿ ಇಷ್ಟು ಜನ.
ಹಿಡ್ಕೊಳ್ಳೋ ಹಿಂಗ, ನಂದೊಂದು ತೆಗಿಯು, ನಾನೊಂದು ವಿಡಿಯೋ ಕೊಡ್ತೀನಿ. ಮ್ಯಾಲೆ ಎತ್ತಿಡ್ಕ, ಮ್ಯಾಲೆ ಎತ್ತಿಡ್ಕ ಬರ.
ಮುಂದ. ವಿಡಿಯೋ ಮಾಡಿ.
ಹಿಡ್ಕೊ. ಝೂಮ್ ಹಾಕ್ಬೇಕು ಅವ್ರೆ. ಅಯ್ಯೋ, ಎಲ್ಲರೂ ಕವರ್ ಆತ ಇಲ್ಲಿ. ಏನ್ ಮಾಡೋದು ಇವಾಗ ಸಿಡ್ಕ.
ಒಂದು 10 ಜನ ಕೊಟ್ಟರೆ ನಮ್ಮ ಪರಿಸರ ಸಂರಕ್ಷಣೆ ಆಗುತ್ತೆ, ಹಸಿರು ಎಲ್ಲ ಕಡೆ ಇರುತ್ತೆ. ಈಗ ನೋಡ್ತಾ ಇದ್ದೀರ ನಮಗೆ ಮೇನಲ್ಲಿ ಸ್ಟಾರ್ಟ್ ಆಗಿರೋದು ಮಳೆ ಅಲ್ವಾ? ಈಗಲೂ ನಿಂತಿಲ್ಲ. ಬೇಸಿಗೆ ನಾವು ನೋಡಲೇ ಇಲ್ಲ ಈ ಸಾರಿ. ನಾವು ಕರೆಕ್ಟಾಗಿ ಎಷ್ಟು ಪ್ರಮಾಣದಲ್ಲಿ ಕಾಡಿರ್ಬೇಕು, ಮರ ಗಿಡಗಳಿರ್ಬೇಕು, ಅಷ್ಟು ಪ್ರಮಾಣದಲ್ಲಿ ಇದ್ದಿದ್ರೆ ಇವಾಗ ನಮಗೆ ಆಗ್ತಿರ್ಲಿಲ್ಲ. ಈಗ ನೋಡಿ, ಬೆಳಗ್ಗೆಯಿಂದ ಎಷ್ಟು ಚಳಿ ಇವತ್ತು ವಾತಾವರಣ ಇತ್ತಲ್ವಾ? ಈ ರೀತಿ ಪರಿಸರ ಅಸಮತೋಲನ ಆಗ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿ ಬಂದಿದ್ದಾರಲ್ಲ ಇವರೆಲ್ಲ BMTC ಚಾಲಕರು ಮತ್ತು ಆ ಕೆಲಸದಲ್ಲಿರೋರು ಎಲ್ಲರೂ ಅವರ ಹುಟ್ಟುಹಬ್ಬ ಇರ್ಬೋದು, ಬೇರೆ ಏನೇ ಅವರ ಮನೆಯಲ್ಲಿ ಫಂಕ್ಷನ್ ಆದರೂ ಗಿಡಗಳನ್ನು ಕೊಡೋದ್ರ ಮೂಲಕ ಪರಿಸರ ಪ್ರೀತಿ ಬೆಳೆಸ್ತಾ ಇದ್ದಾರೆ. ನೀವೆಲ್ಲ ಶಾಲಾ ಮಕ್ಕಳಲ್ವಾ, ನಿಮ್ಮಲ್ಲೂ ಆ ಪ್ರೀತಿ ಬರಬೇಕು ಅಂತ ಹೇಳಿ ಅವ್ರು ಇವತ್ತು ಇಲ್ಲಿ ಕರ್ಸಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ DCO ಆಗಮಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ
ಮಾತಾಡೋದು ಒಂದು 5 ನಿಮಿಷ ಮಾತಾಡ್ಬಿಡ್ತೀನಿ.
ಮಾತಾಡಿ ಮಾತಾಡಿ.
ನನಗೇನಂತಂದರೆ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಉತ್ತರ ಕರ್ನಾಟಕ, ಅಂದರೆ ಧಾರವಾಡ ಜಿಲ್ಲಾ ನವನ್ ತಾಲೂಕು ಕಾರೆಕುರಟ್ಟಿ. ಅಲ್ಲೇ ನಾನು ಚಿಕ್ಕವನಿದ್ದಾಗ ನಾನು ನಮ್ಮ ತಂದೆಯವರು ಒಂದು ಇದಕ್ಕೆ ಕರ್ಕೊಂಡು ಹೋದ್ರು, ಅಲ್ಲಿ ಅಂಕೋಲ್ ಕಡೆ. ಅಂಕೋಲ ಅಂದರೆ ಫುಲ್ ಕಾಡದು. ಅಲ್ಲಿ ಕರ್ಕೊಂಡು ಹೋದಾಗೆ ನನಗೆ ಆ ಕಾಡು ನೋಡಿ ತುಂಬ ಇಷ್ಟ ಆಯಿತು.
ಅಂಕೋಲ.
ಅಂದರೆ ನಮ್ಮದು ಬಯಲ್ಸೀಮೆ, ಮರಗಳು ಜಾಸ್ತಿ ಇಲ್ಲ. ನಮ್ಮ ತಂದೆಯವ್ರು ಕೇಳಿದೆ, ಏನಪ್ಪ ಇಲ್ಲೆಲ್ಲ ಮರಗಳಿದ್ದಾವೆ ಮತ್ತು ನಮ್ಮ ಕಡೆ ಯಾಕಿಲ್ಲ ಅಂದರೆ, ನಮ್ಮದು ಬಯಲ್ಸೀಮೆ ಅಂದರು. ನಮ್ಮ ಕಡೆನೂ ಬೆಳೆಸ್ಬೋದಲ್ಲ ಅಂತಂದೆ ನಾನು ಚಿಕ್ಕವನಿದ್ದಾಗಿದ್ದು. ಆಮೇಲೆ ನಮ್ಮ ಕಡೆ ಏನು ಬೆಳ್ಸೋಕ್ಕಾಗತ್ತಪ್ಪ, ಎಲ್ಲ ಬಯಲ್ಸೀಮೆ ಅಂದರು. ಆದರೆ ನಾನು ಊರಿಗೆ ಬಂದಮೇಲೆ, ಸುಮಾರು ಊರಿಗೆ ಬಂದಮೇಲೆ ಈ ಪರಿಸರದ ಬಗ್ಗೆ ಆಸಕ್ತಿ ಇದ್ದ ಕಾರಣ ನಾನೇನು ಮಾಡಿದೆ, ರೋಡ್ ಕಡೆ ಹಾಕಕ್ಕೆ ಹೋದೆ. ನಮ್ಮಲ್ಲಿ ರೋಡ್ ಕಡೆ ಹಾಕಕ್ಕೆ ಕೊಡಲಿಲ್ಲ, ಬೇಡ ಅಂದರು. ಅಲ್ಲಿ ರೋಡಿಗೆ ಜನರಿಗೆ ಹೋಗೋಕೆ ತೊಂದರೆ ಆಗತ್ತಂದರು. ತಿರ್ಗಾ ಒಂದು ಕೆರೆಗೆ ಹಾಕಕ್ಕೆ ಹೋದೆ, ಅಲ್ಲಿ ಕೆರೆ ಅದನ್ನು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಬಿಟ್ಟೆ. ಆವಾಗ ಆಯ್ಕೆ ಮಾಡ್ಕೊಂಡಿದ್ದು ಸ್ಕೂಲ್ ಕಾಲೇಜು. ನಾನು ಹಾಕಲೇಬೇಕು, ಎಲ್ಲರೂ ಸ್ಕೂಲ್ ಕಾಲೇಜ್ ಹಾಕಬೇಕಂತೇಳಿ ನಮ್ಮ ಊರು ಮುಖಂಡರು ಕರ್ಕೊಂಡು ಸ್ಕೂಲ್ ಕಾಲೇಜು ಅಲ್ಲಿ ಸುಮಾರು ಒಂದು 23 ಸ್ಕೂಲಲ್ಲಿ ಜೂನಲ್ಲಿ ಕೊಡ್ತಾ ಇರ್ತೇನೆ. ಈ ಸಲ ಒಂದು 500 ಸಸಿ ಕೊಟ್ಟಿದ್ದೀನಿ, ವರ್ಷ 500 400 ಕೊಡ್ತೀನಿ. ಇಲ್ಲಿನ ಅಲ್ಲಿ ಇಲ್ಲಿ ಈಗ ಇಲ್ಲಿ ಕಾಲೇಜ್ ಇದೆಯಲ್ಲ ರಾಜಗೋಪಾಲ್, ಇಲ್ಲಿ ಕೊಟ್ಟಿದ್ದೀನಿ. ಆ ಬಾಜು ಕಾಲೇಜು ಅಲ್ಲಿ ಕೊಟ್ಟಿದ್ದೀನಿ. ಅದಕ್ಕಾಗಿ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲ ಪರಿಸರ ಉಳಿಸ್ಬೇಕು. ಯಾಕೆ ಉಳಿಸ್ಬೇಕಂತಾರೆ, ಈಗ 4 ವರ್ಷದಿಂದ ಕೊರೋನಾ ಎಂಬ ಮಹಾಮಾರಿ ಬಂದ್ಬಿಡ್ತೀವಿ. ಹಂಗೆ ಬಂದಾಗ ನಮಗೆ ಬದುಕೋಕ್ಕಾಗಲ್ಲ. ಪರಿಸರ ಇದ್ದರೆ ನಮ್ಮನ್ನ ಅದು ಕಾಪಾಡ್ತತೆ. ಅದಕ್ಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾವು ನೀವೆಲ್ಲರೂ ಪರಿಸರ ಉಳಿಸೋನು, ಬೆಳೆಸೋನು. ಜೈ ಹಿಂದ್, ಜೈ ಕರ್ನಾಟಕ.
ಇದೇ ಥರ ಒಬ್ರು ಗಿಡ ಮರಗಳು ಬೆಳೆಸಿ ಒಬ್ರು ಹೆಸರು ಮಾಡೋರು ಗೊತ್ತಾ ಅವ್ರ ಹೆಸರು? ನೋಡ್ರಿ, ಯಾರನ್ನ ಮಾತಾಡ್ತಾರೆ, ಮರಗಳು ಬೆಳೆಸ್ತಾರೆ. ಸಾಲು ಮರದ ತಿಮ್ಮಕ್ಕ ಅಂತ. ಅಯ್ಯಮ್ಮನ ಮಕ್ಕಳೇ ಇಲ್ಲ, ಉದ್ದಕ್ಕೂ ಗಿಡಗಳು ಮಾಡಿಸ್ಕೊಂಡೋದ್ರು. ಅಯ್ಯಮ್ಮನಿಗೆ ಅವಾರ್ಡ್ ಎಲ್ಲ ಕೊಟ್ಟರು, ಸಾಲು ಮರದ ತಿಮ್ಮಕ್ಕ ಅಂತ. ಕೇಳಿದ್ರೆ ಹೆಸರು ಯಾವ ಪಾಠ ಏನು ಇದೆಯಾ? ಇದೆಯಾ? ಸಾಲು ಮರದ ತಿಮ್ಮಕ್ಕ ಅಂತ. ನೋಡಿ, ಇವರು ಊರೂರಲ್ಲೂ ಗಿಡ ಮಾಡಿಸ್ಬೇಕು ಅಂತ ಆಸೆ ಇಟ್ಕೊಂಡು ಬೆಳೆಸ್ತಾ ಇದ್ದಾರೆ ಆ ಕಾಲದಿಂದ. ಒಳ್ಳೇದಾಗಲಿ ತಾವು ತಾಯಿ.
ಈಗ ಆ ಪಿಕ್ಚರ್ಗೂ ನನ್ನ ಪಿಕ್ಚರ್ ಶೂಟಿಂಗ್ ನಡೆದಿದ್ದೆ ಸರ್.
ರಾಹುಲ್ ಸಾಬ್ರು.
ಆ ಸಾಲ್ಮರ ತಿಮ್ಮಕ್ಕವ್ರದ್ದು ಸುಮಾರು 80% ಮುಗಿದಿದೆ ಅದು.
ನೋಡ್ರಿ,
ಮುಗಿದಿದೆ. ನನ್ನ ಅದು ಗೆಸ್ಟಾಗಿ ಕರೆದಿದ್ರು ಎಲ್ಲೇ ಅಲ್ಲೇ ಫ್ರೀಡಮ್ ಪಾರ್ಕಲ್ಲೇ.
ಹೌದ್ರಾ?
ಇವಾಗ ಅವ್ರ ಮಗ ಸ್ವಲ್ಪ ಏನೋ ಅದಕ್ಕೆ ನಮ್ಮ ಪರ್ಮಿಷನ್ ತೊಗೊಂಡಿಲ್ಲ ಅಂತಂದರು. ಇವಾಗ ಪರ್ಮಿಷನ್ ತೊಗೊಂಡಿದ್ದಾರೆ. ಈಗ ನೆಕ್ಸ್ಟು ನಿನ್ನೆ ನಮ್ಮ ಇನ್ನೊಬ್ಬರು ಡೈರೆಕ್ಟ್ರು ತುಳಸಿಗೌಡದೊಂದು ಮಾಡಿದ್ರು, ಅವ್ರೊಂದು ಪರ್ಮಿಷನ್ ತಂದಿದ್ದಾರೆ. ಅದಕ್ಕೆ ಆ ತುಳಸಿಗೌಡನೊಂದು ಸಾಲ್ಮರ ತಿಮ್ಮಕ್ಕನೊಂದು ಬಂದ್ಬಿಟ್ರೆ ನೀವೆಲ್ಲರೂ ನೋಡಿ ಪರಿಸರ ಬೆಳೆಸಿ ಉಳಿಸಿ.